ಆಕೆ ಸೀರಿಯಲ್ನಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡಿದ್ದ ನಟಿ, ಪ್ರೀತಿಸಿ ಮದುವೆಯಾಗಿದ್ಲು. ಇಬ್ರು ಮಕ್ಕಳು, ಸುಂದರ ಸಂಸಾರ. ಆದ್ರೀಗ ಅದೇ ಸೀರಿಯಲ್ ನಟಿಯ ಬದುಕಿನಲ್ಲಿ ಗಂಡನೇ ವಿಲನ್ ಆಗಿದ್ದಾನೆ. ಪತ್ನಿಗೆ ಹಾಡ ಹಗಲೇ ಸಿಕ್ಕ ಸಿಕ್ಕ ಹಾಗೆ ಚಾಕು ಇರಿದು ಜೈಲು ಪಾಲಾಗಿದ್ದಾನೆ. ಅಷ್ಟಕ್ಕೂ ಇಬ್ಬರ ಬಾಳಲ್ಲಿ ಆಗಿದ್ದೇನು ತೋರಿಸ್ತೀವಿ ನೋಡಿ.
ಬುಲೆಟ್ ಮುಂದೆ ನಿಂತು ಪೋಸ್, ಕಾರ್ ಮುಂದೆಯೂ ನಿಂತು ಪೋಸ್. ಅಷ್ಟೇ ಅಲ್ಲ, ರೀಲ್ಸ್ನಲ್ಲೇ ಸ್ಟೆಪ್ ಹಾಕ್ತಿದ್ದಾಳೆ. ಎಷ್ಟೇ ಆಗ್ಲಿ ಧಾರಾವಾಹಿಗಳಲ್ಲಿ ನಟಿಸಿದ ನಟಿ ಈಕೆ. ಆದ್ರೆ ಇದೇ ನಟಿ ಗಂಡನಿಂದಲೇ ಹಲ್ಲೆಗೊಳಗಾಗಿ ಆಸ್ಪತ್ರೆ ಸೇರಿದಾಳೆ. ಸೀರಿಯಲ್ ನಟಿ ಸಂಸಾರದಲ್ಲಿ ವಿಲನ್ನಾದ ಗಂಡ, ಪತ್ನಿ ಜೊತೆ ನಿತ್ಯ ಜಗಳ, ಚಾಕು ಇರಿದ ಪಾಪಿ ಪತಿ. ಈಕೆ Manjula Alias Shruthi, ಈತ ಈಕೆಯ ಗಂಡ Amaresh. ಈ ಇಬ್ರು ಇಪ್ಪತ್ತು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ರು. ಈ ಮಂಜುಳಾ ಖಾಸಗಿ ವಾಹಿನಿಯಲ್ಲಿ ನಿರೂಪಕಿಯಾಗಿದ್ದು ಅಮೃತಧಾರೆ, ಅಣ್ಣಯ್ಯ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗಳಲ್ಲೂ ಕೂಡ ಸಣ್ಣ ಪುಟ್ಟ ರೋಲ್ ಮಾಡಿದಾಳೆ. ಹೀಗೆ ಸಂಸಾರ ನಡೀತಿರುವಾಗ ಇತ್ತೀಚೆಗೆ ಮನೆಗೆ ಬರೋದನ್ನ ಮರ್ತು ಬಿಟ್ಟಿದ್ಲಂತೆ. ಗಂಡ ಮಕ್ಕಳ ಬಗ್ಗೆ ಗಮನ ಕೊಡದೆ ತನ್ನದೇ ಪ್ರಪಂಚದಲ್ಲಿ ಬಿಂದಾಸಾಗಿ ಜೀವನ ಮಾಡ್ತಿದ್ಲಂತೆ. ಇದರಿಂದ ತಾಳ ತಪ್ಪಿದ ಸಂಸಾರ ಹಲವು ಬಾರಿ ಠಾಣೆ ಮೆಟ್ಲು ಕೂಡ ಹತ್ತಿತಂತೆ. ಆದ್ರೆ ಕೊನೆಗೆ ಪತಿ ಜೊತೆ ಜಗಳ ಮಾಡ್ಕೊಂಡು ಈ ಮಂಜುಳಾ ಅಣ್ಣನ ಮನೆ ಸೇರಿದ್ಲು. ಆದ್ರೆ ಮನವೊಲಿಸಿ ಕರ್ಕೊಂಡು ಬಂದ ಪತಿ ಇದೀಗ ಆಕೆಗೆ ಚಾಕುವಿನಿಂದ ಇರಿದಿದ್ದಾನೆ.
Amaresh ನಲವತ್ತೊಂಬತ್ತು ವರ್ಷ, ಆತ ಆಟೋ ಡ್ರೈವರ್. ಮತ್ತು ಮಂಜುಳಾ ಅನ್ನೋರು ಏನೋ ಇದರಲ್ಲಿ ಟಿ ವಿ ಸೀರಿಯಲ್ ಅಲ್ಲಿ ಆ್ಯಕ್ಟಿಂಗ್ ಮಾಡ್ತಾರಂತ ನಮಗೆ ಮಾಹಿತಿ ಇದೆ. ಒಂದು ವಾರದಿಂದ ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯ ಬಂದು ಇಬ್ಬರ ನಡುವೆ ಬಂದು ಇಬ್ಬರು ಕೂಡ ಗಲಾಟೆ ಮಾಡಿ ಆ ಗಂಡ Amaresh ಅಂತ ಹೇಳಿ ಆಕೆಗೆ ಸ್ಟ್ಯಾಬಿಂಗ್ ಮಾಡ್ತಾನೆ ಚಾಕುವಿನಿಂದ, ಚಾಕು ಮತ್ತು ಪೆಪ್ಪರ್ ಸ್ಪ್ರೇ ಸ್ಪ್ರೇ ಮಾಡ್ತಾನೆ ಅಂತ ಮಾಹಿತಿ ಇದೆ.
ಕೆಲ ವರ್ಷಗಳ ಹಿಂದೆ ಶ್ರೀನಗರದಲ್ಲಿ ಮನೆಯೊಂದನ್ನ ಲೀಸ್ಗೆ ಹಾಕಿಸ್ಕೊಂಡಿದ್ರು. ಅಣ್ಣನ ಮನೆ ಸೇರಿದವಳನ್ನ ಮನವೊಲಿಸಿ ಮಕ್ಕಳಿಗಾಗಿ ಜೊತೆಯಲ್ಲಿ ಜೀವನ ಮಾಡೋಣ ಅಂತ ಒಪ್ಪಿಸಿದಾನೆ. ಜುಲೈ ನಾಲ್ಕರಂದು ಬೆಳಗ್ಗೆ ಮಕ್ಕಳು ಕಾಲೇಜಿಗೆ ಹೋಗ್ತಿದ್ದ ಹಾಗೆ ಮಂಜುಳಾ ಮುಖಕ್ಕೆ ಪೆಪ್ಪರ್ ಸ್ಪ್ರೇ ಮಾಡಿ ಚಾಕುವಿನಿಂದ ಇರಿದೇ ಬಿಟ್ಟಿದ್ದಾನೆ. ಮಂಜುಳಾ ಕಿರ್ಚ್ತಾ ಇದ್ದಂತೆ ಅಕ್ಕಪಕ್ಕದ ಮನೆಯವರು ಬಂದು ರಕ್ಷಿಸಿದ್ದಾರೆ.
ಆಲ್ರೆಡಿ ಆ ಅಮ್ಮಂಗೆ ಇದು ತುಂಬ ಸತಿ ಆಗಿದೆಯಂತೆ, ಚುಚ್ಚಿದ್ದಾರೆ. ಆಮೇಲೆ ಬ್ಲಡ್ ತುಂಬಾ ಹೋಗ್ತೈತೆ. ಆಮೇಲೆ ಎಲ್ಲ ಪಬ್ಲಿಕ್ಕೆಲ್ಲ ಹೋದ್ವಿ. ಅಲ್ಲಿ ಹೋದರೆ ನೋಡಿದ್ರೆ ಆ ಅಮ್ಮಂಗೆ ಕೆಳಗಡೆ ಬಿದ್ದೋಗ್ಬಿಟ್ಟಿದ್ರು ಆ ಅಮ್ಮ. ಆ ಯಪ್ಪನ ಹಿಡ್ಕೊಂಡ್ವಿ. ಹಿಡ್ಕೊಂಡಿದ್ದೇಟಿಗೆ ಆ ಅಮ್ಮ ಏನು ಮಾಡಿದ್ಲು, ಬಟ್ಟೆ ಎತ್ಕೊಂಡು ಬ್ಯಾಗ್ ಎತ್ಕೊಂಡು ಕೆಳಗಡೆ ಇಳಿದು ಓಡೊಂಟೋದ್ರು. ಆಮೇಲೆ ಪೊಲೀಸ್ನವ್ರು ಬಂದರು. ಪೊಲೀಸ್ನವ್ರು ಬಂದರೆ ಈ ಥರ ತುಂಬ ಸತಿ ಈ ಥರ ಆಗಿದೆ, ಯಾವಾಗಲೂ ಇವ್ರದ್ದು ಇದೇನೆ ಅಂತ ಹೇಳಿದ್ರು. ಆ ಯಮ್ಮನ ಹುಡುಕಿದ್ರೆ ಅಷ್ಟೊತ್ತಿಗೆ ಆ ಯಮ್ಮ ವಿಕ್ಟೋರಿಯಾಗೆ ಹೊಟ್ಟೋಗಿದ್ದಾಳೆ. ಆಮೇಲೆ ಪೊಲೀಸ್ನವ್ರು ಬಂದು ಆ ಯಪ್ಪನ ಕರ್ಕೊಂಡು ಹೋದ್ರು.
ಮಂಜುಳಾ ಹೊಟ್ಟೆ, ತೊಡೆ, ಕೈಗೆ ಗಾಯಗಳಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಿದ್ದಾಳೆ. ಸದ್ಯ ಪೊಲೀಸರು ಆರೋಪಿ Amaresh ನನ್ನ ಜೈಲಿಗಟ್ಟಿದ್ದಾರೆ. ತಾಯಿ ಆಸ್ಪತ್ರೆ ಸೇರಿದ್ರೆ ತಂದೆ ಜೈಲು ಸೇರಿದ್ದು ಪಾಪ ಇಬ್ಬರು ಹೆಣ್ಣುಮಕ್ಕಳು ದಿಕ್ಕು ತೋಚದಂತಾಗಿದ್ದಾರೆ. Vikas, T V nine, Bengaluru.